ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ಜ.೧೯ ಶ್ರೀರಾಮ ಮಂದಿರ ಪ್ರತಿಷ್ಠಾಪನಾ ಪ್ರಯುಕ್ತ ಶ್ರೀರಾಮಾಶ್ವ ದಿಗ್ವಿಜಯ ಯಾತ್ರೆ, ಜ.೨೨ರಂದು ಶ್ರೀರಾಮ ತಾರಕ ಯಜ್ಞ, ಜ.೩೧ರಂದು ಅನ್ನಪೂರ್ಣ ಅನ್ನಛತ್ರ ಲೋಕಾರ್ಪಣೆ, ಫೆ.೪ರಂದು ಗೋಕುಲೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಕೇಶವ ಪ್ರಸಾದ್ ಮುಳಿಯ ಹೇಳಿದರು. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಶ್ರೀರಾಮನ ದಿಗ್ವಿಜಯದ ಸಂಕೇತವಾಗಿ ದೇವಸ್ಥಾನದಿಂದ ಜ.೧೯ರಂದು ಮೈಸೂರಿನ ಶ್ವೇತ ಅಶ್ವವನ್ನು ವಾಹನದ ಮೂಲಕ ಪುತ್ತೂರು ಸೀಮೆಯ 29 ಗ್ರಾಮಗಳ ಪ್ರಮುಖ ದೇವಸ್ಥಾನಗಳಿಗೆ ತೆಗೆದುಕೊಂಡು ಹೋಗುವ ಕಾರ್ಯ ನಡೆಯಲಿದೆ. ದೇವಾಲಯದಲ್ಲಿ ಆವರಣದಲ್ಲಿ ಅಶ್ವದ ಮೆರವಣಿಗೆ ನಡೆಯಲಿದೆ. ಶ್ರೀರಾಮನ ಭಾವಚಿತ್ರಕ್ಕೆ ಆರತಿಯನ್ನ ಬೆಳಗಿ ಪ್ರಸಾದ ಹಂಚುವ ಜೊತೆಗೆ ಶ್ರೀರಾಮ ತಾರಕ ಯಜ್ಞಕ್ಕೆ ಸಮಿತ್ತುಗಳನ್ನು ಹಾಗೂ ಆಜ್ಯವನ್ನು ಸಂಗ್ರಹಿಸಿಕೊಂಡು ಬರುವ ಕಾರ್ಯವನ್ನು 3 ದಿನಗಳ ಕಾಲ ನಡೆಸಲಿದೆ ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸದಸ್ಯರಾದ ರವೀಂದ್ರನಾಥ ರೈ, ಶೇಖರ ನಾರಾವಿ, ಬಿಕೆ ವೀಣಾ, ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ ಉಪಸ್ಥಿತರಿದ್ದರು.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಹತ್ತೂರ ಒಡೆಯ ಪುತ್ತೂರು ಮಹಾಲಿಂಗೇಶ್ವರನ ಚರಣಾರವಿಂದಗಳಿಗೆ ನಮಿಸುತ್ತಾ, ಇವತ್ತು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ಮುಂದೆ ನಡೀಲಿಕ್ಕಿರುವಂತಹ ಒಂದೆರಡು ಕಾರ್ಯಕ್ರಮಗಳ ಬಗ್ಗೆ, ವಿಶೇಷವಾಗಿ ದೇಶದ ಅತ್ಯಂತ ಆಸಕ್ತಿದಾಯಕ ಹಾಗೂ ಬಹಳ ಸಮಯದಿಂದ 500 ವರ್ಷಗಳಿಂದ ಜನ ಕಾಯ್ತಾ ಇದ್ದಂತಹ ರಾಮಲಲ್ಲನ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಕುರಿತಾಗಿ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರಿನ ಸೀಮೆ ದೇವಸ್ಥಾನದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮಗಳ ಬಗ್ಗೆ ವಿವರ ನೀಡಲಿಕ್ಕೆ ತಮ್ಮೆಲ್ಲರನ್ನ ಪತ್ರಿಕಾಗೋಷ್ಠಿಗೆ ಮೊದಲಾಗಿ ಸ್ವಾಗತಿಸ್ತಾ ಇದ್ದೇನೆ. 22ನೇ ತಾರೀಕಿಗೆ, ಜನವರಿ 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ ರಾಮ ಮಂದಿರದ ಉದ್ಘಾಟನೆ ಮತ್ತು ಬಾಲರಾಮನ ಪ್ರತಿಷ್ಠಾಪನೆ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ಈಗಾಗಲೇ ದೇಶದಾದ್ಯಂತ ಎಲ್ಲ ಮನೆಗಳಿಗೂ ಅಕ್ಷತೆಯ ಸಹಿತ ಆಹ್ವಾನ ಪತ್ರಿಕೆಯನ್ನು ರಾಮಭಕ್ತರು ನಾವೆಲ್ಲರೂ ನೀಡ್ತಾ ಇರುವಂಥದ್ದು ಬಹಳ ಸಂತಸದ ವಿಷಯ. ಸಂದರ್ಭದಲ್ಲಿ ಕರ್ನಾಟಕದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ಕೂಡ ಆರತಿ ಮಾಡಿ ಸಂಭ್ರಮಿಸಬೇಕು, ದೇವರನ್ನು ಆರಾಧಿಸಬೇಕು ಅಂತ ಹೇಳುವಂಥದ್ದನ್ನು ಸಚಿವರಾದ ರಾಮಲಿಂಗಾರೆಡ್ಡಿಯವರು ಹೇಳಿರ್ತಾರೆ. ಇದು ಕೂಡ ಬಹಳ ಸಂತೋಷದಾಯಕ ಮತ್ತು ಸ್ವಾಗತಾರ್ಹ ವಿಷಯವಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪುತ್ತೂರು ದೇವಸ್ಥಾನ ಇದು ಸೀಮಾ ದೇವಸ್ಥಾನವಾದ್ದರಿಂದ ಸೀಮೆಯ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳುವ ಒಂದು ಉದ್ದೇಶದಿಂದ ಪುತ್ತೂರಿನ ಎಲ್ಲ ಸೀಮಾ ದೇವಸ್ಥಾನಗಳಿಗೆ ರಾಮಾಶ್ವ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಶ್ರೀರಾಮನ ದಿಗ್ವಿಜಯದ ಒಂದು ಸಂಕೇತವಾಗಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ರಾಮಾಶ್ವವನ್ನು 19ನೇ ತಾರೀಕಿಗೆ ಇಲ್ಲಿಂದ ಬೀಳ್ಕೊಡಲಾಗ್ತದೆ. 19, 20, 21 3 ದಿನ ಪುತ್ತೂರು ತಾಲೂಕಿನ ವಿವಿಧ ಗ್ರಾಮ ದೇವಸ್ಥಾನಗಳಿಗೆ, ಎಲ್ಲ ಗ್ರಾಮ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಆ ಗ್ರಾಮ ದೇವಸ್ಥಾನಗಳಿಂದ ಮುಂದೆ 22ನೇ ತಾರೀಕಿಗೆ ನಡೀಲಿಕ್ಕಿರುವಂತಹ ರಾಮತಾರಕ ಯಜ್ಞದಲ್ಲಿ ಆಹುತಿ ಕೊಡಲಿಕ್ಕಿರುವಂತಹ ಸಮಿತುಗಳನ್ನು ಮತ್ತು ಆಜ್ಯ ಇತರ ವಸ್ತುಗಳನ್ನು, ಸುವಸ್ತುಗಳನ್ನು ದೇವಸ್ಥಾನಗಳಿಂದ ಸಂಗ್ರಹಿಸಿಕೊಂಡು ಬರುವಂತಹ ಒಂದು ಕಾರ್ಯ, ಮಹತ್ ಕಾರ್ಯ ಈ ಒಂದು ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಆ ಸಂದರ್ಭದಲ್ಲಿ ಗ್ರಾಮ ದೇವಸ್ಥಾನದಲ್ಲಿ ಕುದುರೆಯನ್ನು ಸ್ವಾಗತಿಸುವಂಥದ್ದು, ಹಾಗೆ ಆರತಿ ಬೆಳಗಿ ರಾಮದೇವರಿಗೆ ಆರತಿ ಬೆಳಗಿ ಪ್ರಸಾದ ಹಂಚಿ ಸಂಭ್ರಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮ ದೇವಸ್ಥಾನದ ಪ್ರಮುಖರಿಗಳೇ ವಿಶೇಷವಾಗಿ ಕೇಳಿಕೊಳ್ತಾ ಇದ್ದೇನೆ. ಅದಲ್ಲದೆ ಎಲ್ಲ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಭಾಗವಹಿಸಿ ಮುಂದೆ 22ನೇ ತಾರೀಕಿಗೆ ಹೇಗೂ ಪ್ರತಿ ದೇವಸ್ಥಾನಗಳಲ್ಲಿ, ಪ್ರತಿ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಭಾರತದಾದ್ಯಂತ ರಾಮ ಮಂದಿರ ಪ್ರತಿಷ್ಠಾಪನೆಯ ಸಂದರ್ಭವನ್ನು ಆಚರಣೆ ನಾವೆಲ್ಲರೂ ನಡೆಸ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಆಯಾ ದೇವಸ್ಥಾನಗಳಲ್ಲಿ ನಾವು ಸಂಭ್ರಮಿಸಲಿದ್ದೇವೆ. ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ 22ನೇ ತಾರೀಕಿಗೆ ವಿಶೇಷವಾಗಿ ರಾಮತಾರಕ ಯಜ್ಞವನ್ನು ಹಮ್ಮಿಕೊಳ್ಳಲಾಗಿದೆ. ರಾಮತಾರಕ ಯಜ್ಞದಲ್ಲಿ ಎಲ್ರಿಗೂ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಆ ಸಂದರ್ಭ ವೈಯಕ್ತಿಕ ಸಂಕಲ್ಪವನ್ನು ಮಾಡಿ ಈ ಪ್ರತಿಷ್ಠಾಪನೆ ಏನಿದೆ ಅದು ವಿಶೇಷವಾಗಿ ನಡಿಬೇಕು, ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪವನ್ನು ಪ್ರತಿಯೊಬ್ಬರೂ ಬಂದು ಸಂಕಲ್ಪವನ್ನು ಮಾಡಬೇಕು. ಹಾಗೆ ವೈಯಕ್ತಿಕ ಸಂಕಲ್ಪಕ್ಕೂ ಕೂಡ ಅವಕಾಶ ಇದೆ. ಇದು ದೇವಸ್ಥಾನದಿಂದಲೇ ನಡೆಯುವ ಕಾರ್ಯಕ್ರಮ. ಇದಕ್ಕೆ ಯಾವುದೇ ಸಂಕಲ್ಪಕ್ಕೆ ಯಾವುದೇ ಶುಲ್ಕಗಳನ್ನು ದೇವಸ್ಥಾನದಿಂದ ವಿಧಿಸಲಾಗೋದಿಲ್ಲ. ಹಾಗಾಗಿ ಎಲ್ಲರೂ ಈ ಸಂದರ್ಭದಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂಥದ್ದನ್ನು ವಿಶೇಷವಾಗಿ ಈ ವ್ಯವಸ್ಥಾಪನಾ ಸಮಿತಿಯ ವತಿಯಿಂದ, ದೇವಸ್ಥಾನದ ವತಿಯಿಂದ ವಿಶೇಷವಾಗಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೆ ಅನ್ನಪೂರ್ಣ ಅನ್ನಛತ್ರ ಲೋಕಾರ್ಪಣೆ ಕಾರ್ಯಕ್ರಮ ನಮ್ಮ ಒಂದು ಸಂಕಲ್ಪದಂತೆ ಒಂದು ವರ್ಷ ಹಿಂದೆ ಈ ಒಂದು ಶಂಕುಸ್ಥಾಪನೆ ಇದಕ್ಕೆ ಮರುಚಾಲನೆ ಕಾರ್ಯಕ್ರಮ ನಡೆದಿತ್ತು. ಆನಂತರ ಈ ಕೆಲಸಗಳು ಮುಂದುವರೆದು ಈಗ ಉದ್ಘಾಟನೆಗೆ ಸಜ್ಜಾಗಿದೆ. ಬಹಳಷ್ಟು ಜನ ದೇಣಿಗೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಇದಕ್ಕೆ ನೀಡಿದ್ದನ್ನು ಸ್ಮರಿಸಿಕೊಳ್ಳುತ್ತಾ ಅವರೆಲ್ಲರಿಗೂ ವಂದನೆಗಳನ್ನು, ದೇವಳದ ವತಿಯಿಂದ ಅಭಿನಂದನೆಗಳನ್ನು ಹಾಗೂ ಸಲ್ಲಿಸುತ್ತಾ 30ನೇ ತಾರೀಕು ಸಂಜೆ ವಾಸ್ತು ರಾಕ್ಷೋಘ್ನ ಹೋಮಗಳು ನಡೀಲಿಕ್ಕಿದೆ. 31ಕ್ಕೆ ಬೆಳಿಗ್ಗೆ 9:40ರ ನಂತರ ಈ ಒಂದು ಅನ್ನ ಛತ್ರದ ಪ್ರವೇಶ ಕಾರ್ಯಕ್ರಮ ನಡೀಲಿಕ್ಕಿದ್ದು, ಸುವಸ್ತುಗಳೊಂದಿಗೆ ನಾವೆಲ್ಲರೂ ಭಕ್ತಾಭಿಮಾನಿಗಳು ಪ್ರವೇಶವನ್ನು ನಡೆಸಬೇಕು. ಆ ಲೆಕ್ಕದಲ್ಲಿ ಎಲ್ಲರೂ ಬಂದು ಭಾಗವಹಿಸಬೇಕು. ಆ ಸಂದರ್ಭದಲ್ಲಿ ಅನ್ನಪೂರ್ಣೇಶ್ವರಿ ಯಜ್ಞ ನಡೀಲಿಕ್ಕಿದೆ, ಹಾಗೆ ಅನ್ನದಾಸೋಹ ನಡೀಲಿಕ್ಕಿದೆ. ಅನ್ನದಾಸೋಹಕ್ಕೆ ಸೀಮೆ ಎಲ್ಲ ಮನೆಗಳಿಂದ ಮಾತಾ ಭಗಿನಿಯರು ಬಂದು ಬೊಗಸೆ ಅನ್ನವನ್ನು ಅನ್ನಪೂರ್ಣೇಶ್ವರಿಗೆ ಸಮರ್ಪಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗ್ತದೆ. ಇಲ್ಲಿ ಬಂದು ಬೊಗಸೆ ಅಕ್ಕಿಯನ್ನು ಪಡೆದು ಆ ಅಕ್ಕಿಯನ್ನು ಅನ್ನಪೂರ್ಣೇಶ್ವರಿಗೆ ಸಮರ್ಪಿಸುವಂಥ ಒಂದು ವ್ಯವಸ್ಥೆ ಇರ್ತದೆ.
ಅಕ್ಕಿ ಸಮರ್ಪಣೆ.
ಅಕ್ಕಿ ಸಮರ್ಪಣೆ, ಬೊಗಸೆ ಅಕ್ಕಿ ಸಮರ್ಪಣೆಯ ಒಂದು ವ್ಯವಸ್ಥೆ ಇರ್ತದೆ. ಸೊ ಆ ವ್ಯವಸ್ಥೆಯಲ್ಲಿ ಕೂಡ ಎಲ್ಲರೂ ಭಾಗವಹಿಸಬೇಕು ಅಂತೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಅದು ಮಹಿಳೆಯರಿಗೆ.
ಹೌದು, ಮಾತಾ ಭಗಿನಿಯರು. ಕುಂಕುಮಾರ್ಚನೆ ಕೂಡ ನಾವು ಸಂಕಲ್ಪಿಸಿ ಒಂದು ವರ್ಷ ಈ ಅದನ್ನು ಚಾಲನೆಗೊಂಡಿದ್ದ ದಿವಸದಿಂದ ಇವತ್ತಿನ ತನಕ ಪ್ರತಿ ತಿಂಗಳು ಕುಂಕುಮಾರ್ಚನೆ ನಡೀತಾ ಇದೆ. ಅವರೆಲ್ಲರೂ ಕೂಡ ಆ ಮಾತಾ ಭಗಿನಿಯರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಕರೀತಾ ಆ ದಿವಸ ಕೂಡ ಬೆಳಿಗ್ಗೆ ದೇವಿಗೆ ಕುಂಕುಮಾರ್ಚನೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ.
ಅದೆಲ್ಲಿ ಒಳಗೆ ಇಲ್ಲಿ
ಅಲ್ಲ, ಅದು ಅನ್ನಛತ್ರದಲ್ಲಿ ಹಾಂ
ಕುಂಕುಮಾರ್ಚನೆ ಸಾಮೂಹಿಕವಾ?
ಸಾಮೂಹಿಕ ಕುಂಕುಮಾರ್ಚನೆ
ಈಗ ಅನ್ನಪೂರ್ಣೇಶ್ವರಿ ಯಜ್ಞ ಆಗುವುದು ಎಲ್ಲಿ ಸರ್?
ಈ ವಠಾರದಲ್ಲಿ, ದೇವಳದ ವಠಾರದಲ್ಲಿ ಎಲ್ಲಿ ಅಂತ ಹೇಳುವಂಥದ್ದನ್ನು ನಾವೀಗ ಇನ್ನೂ ನಿಶ್ಚಯ ಮಾಡಲಿಲ್ಲ, ಯಾಕಂದರೆ ಕಾರ್ಯಕ್ರಮಗಳೆಲ್ಲ ಆಗಬೇಕಾದ ಕಾರಣ.
ಒಳಗೆ, ಅಲ್ಲಿ ಒಳಗೇನೆ.
ಹಾಗೆ ದೇವಸ್ಥಾನಕ್ಕೆ ಹಿಂದಿನ ಸರ್ಕಾರ ಇದ್ದ ಸಂದರ್ಭದಲ್ಲಿ ಕುರಿಯದಲ್ಲಿ ದೇವಳಕ್ಕೆ ಸೇರಿದ ದೇವಳಕ್ಕೆ ಗೋಲೋಕ ಒಂದು ಮಾಡಲಿಕ್ಕೋಸ್ಕರ ಒಂದು 19 ಎಕರೆ ಜಾಗ ಸ್ಯಾಂಕ್ಷನ್ ಆಗಿದೆ, ಮಂಜೂರಾಗಿದೆ. ಅಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗ್ತದೆ. ಗೋಲೋಕೋತ್ಸವ ಅಂತ ಹೇಳುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಾಗ್ತದೆ. ಅದಕ್ಕೆ ಈಗಾಗಲೇ ಸ್ಥಳೀಯರನ್ನು ಸೇರಿಸಿಕೊಂಡು ಅಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಲಾಗಿದೆ. ಮುಂದೆ ಅದರ ವಿವರಗಳನ್ನು ಮುಂದಿನ ದಿವಸಗಳಲ್ಲಿ ನೀಡ್ತೇವೆ.
ಹೀಗೆ ಕನಕಾಭಿಷೇಕ ಇದೆ. ಮಕರ ಸಂಕ್ರಮಣ ಪ್ರಯುಕ್ತ ದೇವಸ್ಥಾನದಲ್ಲಿ ನಿತ್ಯ ಪ್ರತಿ ವರ್ಷ ನಡೆಯುವಂತೆ ಕನಕಾಭಿಷೇಕ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಅದೇ ರಾಮಯಾತ್ರೆ ಅದರಲ್ಲಿ
ರಾಮಾಶ್ವ ಅದರ ಬಗ್ಗೆ ಹೇಳಿ.
ರಾಮಾಶ್ವ ಯಾತ್ರೆ,
ಅದರಲ್ಲಿ ಅಶ್ವ ಯಾವುದು ಒರಿಜಿನಲ್ ಇರ್ತದಾ?
ಜೀವಂತ ಅಶ್ವವನ್ನು ತಂದು ಅದನ್ನು ಒಂದು ಅಶ್ವ
ಒಂದು ಒಂದು ಅಲ್ಲ, ರಥ ಇರ್ತದ
ಹೇಗೆ ಅದು ಹೇಗೆ?
ರಥ ವಿಶೇಷವಾಗಿ ಅಂದರೆ ರಥ ಅಲ್ಲ, ಅಶ್ವವನ್ನು ಒಂದು ಅಲಂಕರಿಸಿ ಅದನ್ನು ಒಂದು ರಥದಲ್ಲಿ ಕುಳ್ಳಿ ಇರಿಸಿ ತಗೊಂಡು ಹೋಗ್ತದೆ.
ಅಲಂಕರಿಸಿ
ಅಲ್ಲಿ ಪ್ರತಿ ದೇವಸ್ಥಾನದಲ್ಲಿ ಅಂದರೆ ವ್ಯವಸ್ಥೆಗೋಸ್ಕರ ದೃಷ್ಟಿಯಿಂದ ಅದನ್ನು ನಡೆಸ್ಕೊಂಡು ಹೋದರೆ ಈಗಿನ ಒಟ್ಟು ವ್ಯವಸ್ಥೆಯಲ್ಲಿ ಯಾವುದೇ ಈ ಕಾರ್ಯಕ್ರಮದಲ್ಲಿ ಎಲ್ಲೂ ಮೆರವಣಿಗೆಗಳನ್ನು ಮಾಡುವಂಥದ್ದು ಇರುವುದಿಲ್ಲ. ಸೊ ಹಾಗಾಗಿ ಅದನ್ನು ವಾಹನದಲ್ಲಿ ತಗೊಂಡೋಗಿ ಆ ದೇವಸ್ಥಾನದಲ್ಲಿ ಮೆರವಣಿಗೆ ಮಾಡ್ತದೆ,
ಅಲ್ಲೆಲ್ಲ ಆ ಪರಿಸರ
ದೇವಸ್ಥಾನದ ಪರಿಸರದಲ್ಲಿ ಮೆರವಣಿಗೆ ಮಾಡ್ತದೆ.
ಅಲ್ಲ, ಅದರಲ್ಲಿ ರಾಮನ ಏನಾದರೂ ಸಂಕೇತ ಇರ್ತದ ಕುದುರೆ ಅಲ್ಲದೆ?
ಕುದುರೆ ಅಲ್ಲದೆ ಒಂದು ಅದೇ ರಾಮನಿಗೆ ಆರತಿ ಮಾಡಲಿಕ್ಕೆ ಒಂದು ರಾಮನ ಭಾವಚಿತ್ರ ಇರ್ತದೆ.
ಫೋಟೋ, ವಾಹನ ಫೋಟೋ, ಕುದುರೆಗೆ ಪೂಜೆ ಅಲ್ಲ, ಭಾವಚಿತ್ರಕ್ಕೆ.
ಆ ಕುದುರೆಗೊಂದು ಆರತಿ ಬೆಳಗಿ ಆಮೇಲೆ ಭಾವಚಿತ್ರಕ್ಕೆ ಮಂಗಳಾರತಿ ಮಾಡೋದು, ಪ್ರಸಾದ ವಿತರಣೆ, ರಾಮನ ಪೂಜೆಯ ಪ್ರಸಾದ ವಿತರಣೆ. ಗ್ರಾಮ ಒಟ್ಟು 29 ಗ್ರಾಮ ಕೂಡ ಆಗ್ತದೆ ನಮಗೆ ಆ್ಯಕ್ಚುಲಿ.
ಪುತ್ತೂರು ತಾಲೂಕು ಅಂತ ಕನ್ಸಿಡರ್
ಪುತ್ತೂರು ತಾಲೂಕು, ಈಗ ನಾವು ಸೀಮೆಯನ್ನು ಪುತ್ತೂರು ತಾಲೂಕು ಅಂತೇಳಿ ತಗೊಳ್ಬೇಕಾಗ್ತದೆ, ಕಡಬ ಬಿಟ್ಟು.
ಕಡಬ ಬಿಟ್ಟು.
ಹೌದು,
ಒಂದು ಅಂದಾಜು ಎಷ್ಟು ದೇವಸ್ಥಾನ?
ಈಗಿನ ಪುತ್ತೂರು, ಈಗಿನ 29
29 ಬರ್ತದೆ. ಮೊದಲಿಗೆ 22 ಗ್ರಾಮ ಅಂತಿದ್ದದ್ದು ಈಗ 29 ಗ್ರಾಮ ಬರ್ತದೆ.
ಅಲ್ಲ, ಟೆಂಪಲ್ ಎಷ್ಟು?
ಕಾವು ಎಲ್ಲಿಗೆ ಬರ್ತದೆ?
ಹಾಂ,
ಕಾವು.
ಕಾವು ಬರ್ತದೆ, ಕಾವು ಬೆಟ್ಟ, ಈಶ್ವರ ಮಂಗಲ ಬರೋದಿಲ್ಲ.
ಈಶ್ವರ ಮಂಗಲ ಬರುವುದಿಲ್ಲ ಅಂತಲ್ಲ, ಅದು ಕುಂಬ್ಳೆ ಕುಂಬ್ಳೆ ಸೀಮೆ, ಅದು ಪಡುಮಲೆ.
ಹೌದು, ಈಶ್ವರ ಮಂಗಲ ಬರೋದಿಲ್ಲ.